ಬಂಧುಗಳೇ, ನಮಗೆಲ್ಲ ಸುಖಾನ ಬೇಕು ಸುಖಾನ ಬೇಕು ತಿಳ್ಕೊಂಡು ನಾವೆಲ್ಲರೂ ಹುಡುಕ್ಲಿಕ್ಕತ್ತಿದೀವಿ. ಸುಖ ಯಾರಿಗೆ ಬೇಕಾಗಿಲ್ಲ, ಎಲ್ಲರಿಗೆ ಸುಖಾನ ಬೇಕಾಗೈತೆ, ಹುಡುಕಾಟದಲ್ಲಿದ್ದೀವಿ. ಆದರೆ ಸುಖ ಸಿಗತಕ್ಕಂಥ ಜಾಗವನ್ನು ಮಾತ್ರ ನಾವು ಅರ್ತಿಲ್ಲ. ಎಲ್ಲಿ ಸುಖ ಐತಿ ಅಂತಕ್ಕಂಥ ಸ್ಥಾನವನ್ನು ಮಾತ್ರ ನಾವು ಅರ್ತಿಲ್ಲ. ನಾವೆಲ್ಲರೂ ಬಂಧುಗಳೇ ವಿಶ್ರಾಂತಿಯನ್ನು ಗಳಿತೀವಿ, ಆಯಾಸವನ್ನು ಕಳ್ಕೊಳ್ತೀವಿ. ಎಲ್ಲಿ ಆಯಾಸ ಕಳ್ಕೋತೀವಿ ಅಂತ ಕೇಳಿದ್ರೆ, ನಾನಿವತ್ತು ಭಾಳ ಜಾತ್ರೆಯೊಳಗೆ ಓಡಾಡೀನಿ, ಭಾಳ ನನಗೆ ದಣವಾಗ್ಯಾವ, ಒಂದಿಷ್ಟು ನಾನು ಮನೆಗೆ ಹೋಗಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತೀವಿ. ಸಮಾಜ ಮಧ್ಯದಲ್ಲಿದ್ದಕ್ಕಂಥ ವ್ಯಕ್ತಿ ಕೂಡ ಆತನು ಕೂಡ ಹೇಳ್ತಾನ, ನಾನೊಂದಿಷ್ಟು ಮನೆಗೆ ಹೋಗಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಬರ್ತಾನಂತೆ. ನಿಜವಾಗಿರ್ತಕ್ಕಂಥ ನಮ್ಮ ವಿಶ್ರಾಂತಿ ಧಾಮ ಯಾವುದು ಅಂತ ಕೇಳಿದ್ರೆ, ಬಹಿರಂಗದಲ್ಲಿ ಈ ಮನೆ ನಮ್ಮ ವಿಶ್ರಾಂತಿ ಗೃಹ ಅಂತ ಮನೆ ಅಂತ ತಿಳ್ಕೊಂತೀವಿ ನಾವು. ಆದರೆ ಪುಣ್ಯಾತ್ಮರೇ, ವಾಸ್ತವಿಕವಾಗಿ ಅಲ್ಲಿರೋದು ನಮ್ಮ ಮನೆ, ಇಲ್ಲಿರೋದು ಸುಮ್ಮನೆ ಅಂತ ಹೇಳ್ತಾರೆ. ಪರಮಾತ್ಮನ ಸನ್ನಿಧಾನಕ್ಕೆ ನಾವು ಯಾವಾಗ ಹೋಗಿ ಮುಟ್ಟುತ್ತೀವಿ, ಪರಮಾತ್ಮನ ಅಡಿಯಾಳದಲ್ಲಿ ನಾವು ಯಾವಾಗ ಸಮ್ಮಿಲಿತಗೊಳ್ತೀವಿ, ಆವಾಗ ಪರಮ ಸುಖ ದೊರೀತದತ್ತ, ಪರಮ ಆನಂದ ದೊರೀತದತ್ತ. ಆ ಪರಮ ಆನಂದ ಸುಖವ ಪುಣ್ಯಾತ್ಮರೇ ಆ ಮನೆಗೆ ಹೋದ ಬಳಿಕ ತಾನಾಗೆ ನಮಗೆ ಪ್ರಾಪ್ತಿ ಆಗ್ತದಂತ. ಇದ್ರ ಉದ್ದೇಶ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಪ್ರತಿಯೊಬ್ಬ ಮಾನವ ಜನ್ಮದ ಮೂಲ ಗುರಿ ಏನು ಅಂತ ಕೇಳಿದ್ರೆ, ಮತ್ತೊಮ್ಮೆ ಈ ಭವಕ್ಕ ಬಾರದಂಥ ವಿದ್ಯೆಯನ್ನ ಸಾಧನೆಯನ್ನ ಮಾಡಿಸುವ ಸಲುವಾಗಿ ಮಾನವನಿಗೆ ಪರಮಾತ್ಮ ಅಪರೂಪವಾಗಿರ್ತಕ್ಕಂಥ ಜನ್ಮ ಕೊಟ್ಟ. ಇದಕ್ಕೆ ಸಾಧಕ ವೃತ್ತಿ ಅಂತ ಹೆಸರಿಟ್ಟ. ಪ್ರತಿಯೊಬ್ಬ ಮನುಷ್ಯ ಸಾಧನೆ ಮಾಡಲೇಬೇಕಾಗ್ಯದ. ಯಾವ ಸಾಧನೆ ಅಂತ ಕೇಳಿದ್ರ, ನಾವು ಬಿಟ್ಟು ಹೋಗ್ತಕ್ಕಂಥ ಸಂಪತ್ತನ್ನು ಸಾಧನೆ ಮಾಡಿ ಗಳಿಸುವುದಲ್ಲ. ನಾವು ಪುಣ್ಯಾತ್ಮರಿ ಈ ಲೋಕದಿಂದ ತ್ಯಜಿಸಿದ ಬಳಿಕೆ, ಈ ಲೋಕವನ್ನ ತ್ಯಾಗ ಮಾಡಿದ ಬಳಿಕ ನಮ್ಮಿಂದ ದೂರ ಆಗ್ತಕ್ಕಂಥ ಸಂಪತ್ತಲ್ಲ, ನಿನ್ನ ಜೊತೆಯಾಗಿ ಬರ್ತಕ್ಕಂಥ ಸಂಪತ್ತನ್ನ, ನಿನ್ನ ಜೊತೆಯಾಗಿರ್ತಕ್ಕಂಥ ಮಿತ್ರನನ್ನ, ನಿನ್ನ ಜೊತೆಯಾಗಿರ್ತಕ್ಕಂಥ ಗೆಳೆಯನನ್ನ ಗಳಿಸಬೇಕಾಗಿತ್ತಂದ್ರ ಅದೊಂದು ಅಪರೂಪವಾಗಿರ್ತಕ್ಕಂಥ ಸಾಧನ ಅಂತ ಹೇಳಿಕೊಟ್ಟಾರ. ಸದಾವಕಾಲ ನಿನ್ನ ಜೊತೆಯಾಗಿರ್ತಕ್ಕಂಥ, ಬಹುತೇಕ ಬಂಧುಗಳು ತಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ಪ್ರಸಂಗವನ್ನು ಹೇಳ್ತಾ ಇದ್ದೀನಿ. ಏನು ಅಂತ ಕೇಳಿದ್ರ, ಒಬ್ಬ ಗೆಳೆಯ ಮನುಷ್ಯನಿಗೆ ಮೂರು ಜನ ಗೆಳೆಯರಿರ್ತಾರೆ. ಒಬ್ಬ ಮನುಷ್ಯನಿಗೆ ಮೂರು ಜನ ಗೆಳೆಯರು ಇರ್ತಾರೆ. ಒಂದು ದುಡ್ಡು, ಒಂದು ಹೆಂಡತಿ, ಇನ್ನೊಂದು ಪುಣ್ಯಾತ್ಮರೇ ಧರ್ಮ ಅಂತಕ್ಕಂಥದ್ದು.
ಆರಂಭದ ಗೆಳೆಯನ್ ಕೇಳ್ತಾನ, ಗೆಳೆಯ ನನಗೆ ಬಹಳ ಕಷ್ಟ ಬಂದದ, ನಾನು ಕೋರ್ಟಿಗೆ ಹೋಗ್ತಕ್ಕಂಥ ಪ್ರಸಂಗ ಬಂದದ, ನನ್ನ ಜೊತೆಯಾಗಿ ನೀನು ಕೋರ್ಟಿಗೆ ಬರ್ತತಿ ಅನ್ನೋ, ನ್ಯಾಯಾಲಯಕ್ಕೆ ನೀನು ಬರ್ತೀಯನಂತಕ್ಕಂಥ ಮಾತನ್ನು ಕೇಳ್ತಾನ. ಆತ ಹೇಳ್ತಾನ, ನಿನ್ನ ಮನೆಯೊಳಗೆ ಅಷ್ಟ ನಾನು ಗೆಳೆಯ, ನಿನ್ನ ನ್ಯಾಯಾಲಯಕ್ಕೆ ಬರ್ತಕ್ಕಂಥ ಗೆಳೆಯ ನಾನಲ್ಲ ಅಂದ. ಬಹುತೇಕ ವಾರದಾಗ ಪುಣ್ಯಾತ್ಮರು ನೂರ್ನಾಲ್ಕು ಬಾರಿ ಭೇಟಿ ಆಗ್ತಕ್ಕಂಥ ಒಬ್ಬ ಗೆಳೆಯ ಅದಾನ. ಆ ಕಷ್ಟ ಸುಖದಲ್ಲಿ ಹಂಚ್ಕೊಳ್ತಕ್ಕಂಥದನ್ನು ತನ್ನ ಕಷ್ಟಕ್ಕಾಗಿ ನಮ್ಮನ್ನು, ತನ್ನ ಸುಖಕ್ಕಾಗಿ ನಮ್ಮನ್ನು ಬಳಸ್ಕೊಳ್ತಕ್ಕಂಥ ಗೆಳೆಯನ ಒಬ್ಬದನ. ಅವನಿಗೆ ಕೇಳ್ತಾನ, ನೋಡಪ್ಪ ನನಗಿಂತ ಒಂದು ಪ್ರಸಂಗ ಬಂದದ, ನಾಳೆ ನಾನು ನ್ಯಾಯಾಲಯಕ್ಕೆ ಹೋಗ್ಬೇಕಾಗ್ಯದ, ನನ್ನ ಜೊತೆ ನೀನು ಬರ್ತೀಯೇನು ಅಂತಕ್ಕಂಥ ಮಾತನ್ನ ಕೇಳಿದಾಗ ವಾರಕ್ಕೆ ಮೂರ್ನಾಲ್ಕು ಬಾರಿ ಭೇಟಿ ಆಗ್ತಕ್ಕಂಥ ಗೆಳೆಯ ಹೇಳ್ತಾನ, ನಾನು ಕೋರ್ಟಿನ ನ್ಯಾಯಾಲಯದ ಬಾಗಿಲವರೆಗೆ ಮಾತ್ರ ಬರ್ತಾನೆ, ಒಳಗಡೆ ಬರೋ ಗೆಳೆಯ ನಾನಲ್ಲ ಅಂದ. ಲಕ್ಷ ಕೊಟ್ಟು ಕೇಳ್ರಿ, ಬಹುತೇಕ ಇನ್ನೊಂದು ಅರ್ಧ ತಾಸಿನ್ಯಾಗ ಆ ಬಾಜಾರದ ಮಂದಿ ಭಾಳ ಹೆಚ್ಚಾಗ್ತತಿ. ಬಹುತೇಕ ಯಾಕಂದ್ರೆ ಕಲಿಯುಗ ಹಿಂಗೆ ಓಡ್ಲಕತ್ತೈತಿ, ಈ ಬಾಜಾರದಾಗ ಬರೋರು ಭಾಳ ಕಡಿಮೆ ಅದಾರ. ಯಾಕಂದ್ರ ಆಕಳ ಹಾಲ ಎಮ್ಮೆ ಹಾಲ ಪುಣ್ಯಾತ್ಮರೇ ತಿರುಗಾಡಿ ಮಾರೋ ಕಾಲ ಬಂದೈತಿ. ಅಲ್ಕೋಹಾಲ ನೀ ಓದು ಗುಡದಾಗಿಡು, ಅಲ್ಲಿ ಹೋಗಿ ಕುಡಿ ಕಾಲು ಬಂದ. ಜಾತ್ರೆ ಮಾಡೋದು ಅದ್ರ ಸಲುವಾಗಿನ. ಎದ್ರ ಸಲುವಾಗಿ ಜಾತ್ರೆ ಮಾಡೋದು ಕೇಳಿದ್ರೆ ಪಟ್ಟಿ ಎದಕ್ಕೆ ಎತ್ತುದ, ಜಾತ್ರೆ ಎದಕ್ಕೆ ಮಾಡೋದು ಅಂತ ಕೇಳಿದ್ರೆ ಶೆರೆ ಕುಡಿಲಕ್ಕನ ಜಾತ್ರೆ ಮಾಡೋದು. ಇದನ್ನ ಬಿಟ್ಟು ಮತ್ತೇನ್ ಮಾಡಂಗಿಲ್ಲ, ಹೌದಿಲ್ರಿ? ವಯಸ್ಸಾಗ್ಯಾವ ಪುಣ್ಯಾತ್ಮರ, ಅರವತ್ತು ಎಪ್ಪತ್ತು ವಯಸ್ಸಾಗ್ಯಾವ. ಆ ಅಜ್ಜಾಗೊಂಡು ರೋಡ್ ಮೇಲೆ ನೋಡ್ಬೇಕು, ಜೋತಾಡೆ ಜೋತಾಡ್ತಿರ್ತಾರ, ಹಾದಿ ಗೊತ್ತಿರ್ಲಾರ್ದಂತಕ್ಕಂಥದ್ದು. ನಾವು ಮನುಷ್ಯರನ್ನ. ಅದಕ್ಕೆ ಜಾತ್ರೆಗಳನ್ನು ಮಾಡೋದು ಎದಕ್ಕಾತಕ್ಕೆ ನಿನ್ನಿನ ದಿವಸ ಹೇಳಿ ನಮಗ್ ಪರಮ ಆನಂದವನ್ನು ಪಡೆಯುವ ಸಲುವಾಗಿ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕೆಟ್ಟ ಜ ಅಂದ್ರ ಮರಾಠ ಹೋಗುವಂತ ಕರೀತಾರ. ಮೂರು ಗುಣಗಳನ್ನು ಹೊರಗೆ ಹಾಕಲಿಕ್ಕೆ, ಒಂದಿಷ್ಟು ಸಾತ್ವಿಕವಾಗಿರ್ತಕ್ಕಂಥ ಗುಣಗಳನ್ನು ಒಳಗೆ ತೆಗೆದುಕೊಳ್ಳಿಕ್ಕೆ. ಪ್ರಪಂಚದಾಗ ನಿತ್ಯನೂ ನಮಗೆ ಆರಾಧನೆ ಮಾಡ್ಲಿಕ್ಕಾಗೋದಿಲ್ಲ. ಕೊನೆಯ ಪಕ್ಷ ಬೀರೇಶ್ವರನ ಆರಾಧನೆ ಮಾಡ್ಲಿಕ್ಕೆ ಮೂರು ದಿವಸದ ಸಮಯ ಕೊಟ್ಟಾನ. ಆ ಸಮಯದಾಗ ಅವನ ಆರಾಧನೆ ಮಾಡಿ ಧನ್ಯರಾಗೋಣ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ನಮ್ಮ ಪೂರ್ವಜರು ಜಾತ್ರೆ ಅನ್ಕಂತಕ್ಕಂಥ ಮಾಡ್ಕೊಂಡು ಬಂದಾರ. ಆದ್ರೆ ನಮ್ಮ ಮಂದಿದ ಹಂಗಿಲ್ಲ ಜಾತ್ರೆ. ಜಾತ್ರೆ ಅಂದ್ರೆ ಖರೆ ಖರೆ ಪುಣ್ಯಾತ್ಮರೇ, ಆ ರೋಡಿಗೊಮ್ಮೆ ಈ ರೋಡಿಗೊಮ್ಮೆ ಜೋಲಿ ಹೊಡ್ಕೊಂತ ಅವ್ರಿಗೆ ಇವ್ರಿಗೆ ಹೊಡ್ಕೊಂತ ಒಂದ್ರ ಇದಕ್ಕೆ ಜಾತ್ರೆ ಅಂತ ಕರೀತಾರ ತಿಳ್ಕೊಂಡು ನಾವುಗಳಿದ್ದೀವಿ. ಆ ಇಪ್ಪತ್ತೊಂದನೇ ಶತಮಾನ ಬಂದ್ರು ಏನ ನಾವು ಗುಂಡ್ಕಲ್ನಾಗ ಹಿಂಗ ಆ ದಂಡಿಗೊಮ್ಮೆ ಈ ದಂಡಿಗೆ ಉಳ್ಳಾಡ್ತೀವಿ ಅಂದ್ರ ನಾವ್ ಎಲ್ಲಿದೀವಿ ಅಂತಕ್ಕಂಥ ಆಲೋಚನೆ ಮಾಡ್ಬೇಕು. ಅದಕ್ಕೆ ಹೇಳಿದ, ವಾರದಾಗ ಮೂರ್ನಾಲ್ಕು ಬಾರಿ ಭೇಟಿ ಆಗ್ತಕ್ಕಂಥ ಗೆಳೆಯ ಹೇಳ್ತಾನ, ನ್ಯಾಯಾಲಯದ ಬಾಗಿಲವರೆಗೆ ಮಾತ್ರ ಬರ್ತೀನಿ, ನ್ಯಾಯಾಲಯದ ಒಳಗಡೆ ಬಂದು ಹೇಳಲಿಕ್ಕೆ ನಾನು ಸಾಧ್ಯ ಇಲ್ಲ ಅಂತಕ್ಕಂಥ ಹೇಳಿದ. ಅವನಿಗೆ ಗೊತ್ತಾಯ್ತು, ಈ ಗೆಳೆಯನು ನನ್ನ ಆಪತ್ತಕ್ಕೆ ಬರುವುದಿಲ್ಲ, ಈ ಗೆಳೆಯನು ನನ್ನ ಆಪತ್ತಕ್ಕೆ ಬರುವುದಿಲ್ಲ.
ಬಾಗಿಲುವರೆಗೆ ಬರ್ತಕ್ಕಂಥ ಗೆಳೆಯ ಯಾರು ಅಂತ ಕೇಳಿದ್ರೆ ಹೆಂಡತಿ. ಮನೆಯೊಳಗಿರ್ತಕ್ಕಂಥ ಗೆಳೆಯ ಯಾರು ಅಂತ ಕೇಳಿದ್ರೆ ದುಡ್ಡು. ಕೊನೆಗೆ ಪುಣ್ಯಾತ್ಮರೇ ತಿಳ್ಕೊಂಡ, ಇನ್ನು ನನ್ನ ಕೊನೆಯ ಗೆಳೆಯನನ್ನು ಭೇಟಿ ಆಗ್ಬೇಕ, ಅವನಿಗೆ ಕೇಳ್ಬೇಕ, ನನಗ ಬಂದಿರತಕ್ಕಂಥ ಆಪತ್ತಿನಿಂದ ಮುಕ್ತನಾಗಬೇಕಾಗಿತ್ತಂದ್ರ, ನನಗ ಬಂದಿರತಕ್ಕಂಥ ಈ ಫಿರಾದಿಯಿಂದ ನಾನು ಬಿಡುಗಡೆಯಾಗಿ ಹೊರಗೆ ಬರಬೇಕಾಗಿತ್ತ, ನನ್ನೊಬ್ಬ ಆತ್ಮೀಯ ಗೆಳೆಯ ಅದನ್ನು ಅವನಿಗೆ ಕೇಳ್ಬೇಕಂದ. ಅವನಿಗೆ ಹೋಗಿ ಕೊನೆಗೆ ಕೇಳಿದ, ಗೆಳೆಯ ನನ್ನ ಮೇಲೆ ಒಂದು ಅಪರಾಧ ಬಂದದ, ನಾನು ನ್ಯಾಯಾಲಯಕ್ಕೆ ಹೋಗ್ತಕ್ಕಂಥ ಪ್ರಸಂಗ ಬಂದದ, ಒಂದಿಷ್ಟು ನನಗೆ ಸಹಾಯ ಮಾಡ್ತೇನಂತ ಕೇಳಿದ್ದ. ಆತ ಹೇಳಿದ, ಗೆಳೆಯ ನಿನಗೆ ಸಹಾಯ ಮಾಡೋದು ಅಷ್ಟೇ ಅಲ್ಲ, ನಿನ್ನ ಪರವಾಗಿ ಜಡ್ಜಿನ ಮುಂದೆ ನಿಂತ ನಾಲ್ಕು ಮಾತು ಹೇಳುವಷ್ಟು ಸಹಿತ ನಿನ್ನ ಮೇಲೆ ಪ್ರೀತಿ ಐತಿ, ಅಲ್ಲಿವರೆಗೆ ನಾನು ಬರ್ತೇನಂತಕ್ಕಂಥ ಮಾತ ಹೇಳಿದ. ಹೌದಲ್ರಿ, ವಕೀಲ್ ನಿಮ್ಮ ಪರವಾಗಿ ವಾದ ಮಾಡ್ತಾನಿಲ್ರಿ? ಇಲ್ಲಿ ಪುಣ್ಯಾತ್ಮರೇ, ನಮ್ಮ ಪರವಾಗಿರ್ತಕ್ಕಂಥ ಸದಾವಕಾಲ ನಮ್ಮ ಜೊತೆಯಾಗಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಧರ್ಮ. ಧರ್ಮವನ್ನ ಗಳಿಸಿಕೊಳ್ಳಿರಿ ಅಂತಕ್ಕಂಥ ಮಾತು ಹೇಳ್ತಾರ. ಅನಿತ್ಯಾನಿ ಶರೀರಾನಿ ಇವೋ ನೈವ ಶಾಶ್ವತ. ಅನಿತ್ಯಾನಿ ದುಡ್ಡು ದುಗಾನಿ, ಶರೀರಾನಿ ನೀನ್ ತೆಗೆದುಕೊಂಡು ಬಂದಿರತಕ್ಕಂಥ ಶರೀರ ಶಾಶ್ವತ ಇಲ್ಲ. ಶರೀರನ ಶಾಶ್ವತ ಇಲ್ಲ ಅಂದ ಬಳಕ ಅನುಭವಿಸ್ತಕ್ಕಂಥ ಶರೀರ, ನೀನು ಅದನ್ನು ಗಳಿಸಿರ್ತಕ್ಕಂಥದನ್ನು ಅನುಭವಿಸ್ತಕ್ಕಂಥ ಈ ಶರೀರ ಶಾಶ್ವತ ಇಲ್ಲ ಅಂದ ಬಳಕ ಯಾವ್ದು ನಿಂದೈತಿ, ಯಾವ್ದು ನಿಂದದ ಬಂಧುಗಳೇ? ಅದಕ್ಕೆ ಬಲ್ಲವ್ರು ಹೇಳ್ತಾರೆ ಪುಣ್ಯಾತ್ಮರೇ, ನೀನೇನು ಗಳಿಸಿದಿಲ್ಲ ಅದನ್ನು ಅನುಭವಿಸುವಂಗಿರ್ಬೇಕಂತ. ನೀನೇನು ಗಳಿಸ್ತಿಲ್ಲ ಸುಮ್ಮ ನೋಡ್ರಿ, ಬೇಕಾರೆ ಮೋಜಕ್ಕೆ ಹೇಳ್ತಾ ಇರ್ತಾರ, ನೀನು ದುಡಿದು ರಿಟೈರ್ಡ್ ಆಗಿ ನಿವೃತ್ತಿ ಹೊಂದಿದ ಬಳಿಕ ಪೆನ್ಷನ್, ನಿನ್ನ ಪೆನ್ಷನ್ ನೀನ ತಿನ್ನಂಗಿರ್ಬೇಕಂತದ, ಇನ್ನೊಬ್ರು ಯಾರೋ ತಿನ್ನಬಾರ್ದಂಗಿರ್. ಆ ಅಕಸ್ಮಾತ್ ನೀನು ದುಡಿದು ನೀನು ಗಳಿಸಿ ಕೊನೆಗೆ ಬರ್ತಕ್ಕಂಥ ಅದನ್ನು ಇನ್ಯಾರೋ ತಿನ್ಲಿಕ್ಕೆ ಹೋದ್ರಂದ್ರೆ ನೀ ಗಳಿಸಿದ್ದೇನು? ಮನೆ ಕಟ್ಟೋ ಸಲುವಾಗಿ ಬದುಕೋದೇನು, ಬದುಕಿನ ಸಲುವಾಗಿ ಮನೆ ಕಟ್ಟೋದ್ರಿ? ಭಾಳ ಮಂದಿ ಎಲ್ಲ ಮನೆ ಕಟ್ಟವ್ರದ್ರಿ. ನಮ್ಮ ಬದುಕಿನ ಸಲುವಾಗಿ ಮನೆ ಕಟ್ಕೊಳ್ಳೋದೇನು, ಮನೆ ಕಟ್ಟೋ ಸಲುವಾಗಿ ಬದುಕೋದು? ಭಾಳ ಮಂದಿ ಮನೆ ಕಟ್ಟ್ಯಾರ, ಅವ ಅಷ್ಟೇ ಮಜಲು ಮನೆ ಕಟ್ಟ, ನಾ ಏನ್ ಅವನಕ್ಕಿಂತ ಕಡಿಮೆ ಇದನ, ಅವನ್ ಮತ್ತೊಂದು ಮಜಲು ಎತ್ತ ಕಟ್ಟ್ಯಾನ ಕಟ್ಟ್ಯಾನ ಖರೆ ಸಂಬಳ ಪುಣ್ಯಾತ್ಮರ ಸಾಲ ಮಾಡ್ಯಾನ. ಮನಿ ಶಾಂತಿ ನಡ್ದದ, ವೈಭವ ಜೋರ್ ನಡ್ದದ, ಮನಿ ಶಾಂತಿ ಮಾಡಿ ಇನ್ನು ಕೆಲವೊಂದ್ ದಿನದಾಗ ಹೋಗೋದ್ರೊಳಗೆ ಸಾಲಗಾರ ಮನೆ ಮುಂದೆ ಬಂದು ಕೂತಾರ. ಆ ಸಾಲಗಾರ ಕಾಟಕ್ಕ ಹೃದಯ ಒಡೆದು ಪುಣ್ಯಾತ್ಮರ ಹೃದಯ ಘಾತ ಆಗ್ಯದ, ಇವ್ ಹೋಗಿ ಬಿಟ್ಟಾನ. ಮನಿ ಯಾರಿಗಿರೋದು? ನೀನು ಗಳಿಸಿದ್ದ, ನೀನು ಕಟ್ಟಿರ್ತಕ್ಕಂಥ ಮನಿಯೊಳಗೆ ನೀನೇ ಹೋಗಿರ್ಲಿಲ್ಲ ಅಂದ್ರೆ ಆ ಮನಿ ತಗೊಂಡು ಏನ್ ಮಾಡಾವದಿ? ಅದಕ್ಕೆ ಅನುಭವಿಸ್ತಕ್ಕಂಥದ್ದು ಬೇಕು. ನೀನೇನು ಗಳಿಸಿದಿಲ್ಲ ಅದನ್ನು ಅನುಭವಿಸ್ಬೇಕು. ನೀನು ಸ್ವಲ್ಪ ಅದರ ಅನುಭವವನ್ನು ತೆಗೆದುಕೊಳ್ಬೇಕು. ಯಾವ ಪುಣ್ಯಾತ್ಮ ರಾತ್ರಿ ಒಂದು ಗಂಟೆಗೆ ಹೋಗ್ತದತ್ತ, ಒಳಗ ಮಣಿ ಏನಂತೀರಿ ನೀವು, ತಗ್ಗಿನೊಳಗಿರ್ತಕ್ಕಂಥ ಆ ಒಳಗೆ ಹೋಗಿ ನೋಟ್ ಎಣಿಸೆಣಿಸಿ ಬರ್ತದತ್ತ, ಇನ್ನು ಲಕ್ಷ ಆಗ್ಲಕ್ಕ ಒಂದ ಸಾವಿರ ಕಡಿಮೆ ಅಂತಿದತ್ತ, ಮುಂದೆ ಏಳು ದಿವಸ ಹೋಗೋಣ ಲಕ್ಷ ಆಗ್ಲಕ್ಕ ಮುನ್ನೂರು ಕಡಿಮೆ ಅಂತತ್ತ. ಹಿಂಗೆ ಎಣಸ್ಕೋತ ಎಣಸ್ಕೋತ ಜೀವ ಹೋಗಿಬಿಟ್ಟತ್ತ. ಅದು ದುಡ್ಡು ಯಾರಿಗೆ ಬಂತ್ರಿ? ನೀನು ಗಳಿಸಿದ್ದ ನೀ ಅನುಭವಿಸಬೇಕು. ಅದಕ್ಕೆ ಪುಣ್ಯಾತ್ಮರ ಅನಿತ್ಯಾನಿ ಶರೀರಾನಿ ಇವೋ ನೈವ ಶಾಶ್ವತ ನಿತ್ಯ ಮರ್ತ್ಯೋ ಸನ್ನಿತ ಕರ್ತವ್ಯೋ ಧರ್ಮ ಸಂಗ್ರಹ, ಕರ್ತವ್ಯೋ ಧರ್ಮ ಸಂಗ್ರಹ. ಧರ್ಮವನ್ನ ಪುಣ್ಯವನ್ನ ಗಳಿಸಪ್ಪ. ನಾನು ನಿನ್ನಿನ ದಿವಸ ಹೇಳಿನಿ, ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ಪುರುಷಾರ್ಥವನ್ನು ಒಳಗೊಂಡು ಆ ನಾಲ್ಕು ಪುರುಷಾರ್ಥ ನಾನು ಹೇಳೀನಿ. ಇಲ್ಲಿ ನನ್ನ ಮುಂದೊಂದು ಪಿಪ್ ಟಿಪಾಯಿ ಇಟ್ಟಿರಿ, ಈ ಟಿಪಾಯಿಗೆ ನಾಲ್ಕು ಕಾಲದಾವ. ಈ ಕುರ್ಚಿ ಇಟ್ಟಿರಿ, ಇದಕ್ಕೆ ನಾಲ್ಕು ಕಾಲದಾವ. ಅಕಸ್ಮಾತ್ ಇದ್ರ ಒಂದೊಂದು ಕಾಲು ಮುರಿತಂದ್ರಿ ಕುರ್ಚಿ ಒಗ್ಗಲೆ ಆಗ್ತದಲ್ರಿ. ಹಂಗ ಪುಣ್ಯಾತ್ಮರ ಬದುಕೆಂಬುದೊಳಗ ನಾಲ್ಕು ಪುರುಷಾರ್ಥ ಅಂತಕ್ಕಂಥ ಒಂದು ಕಾಲ ಅದ್ರೊಳಗೆ ಮುರಿತಂದ್ರ ಈ ಟೇಬಲ್ ಹೆಂಗ ನಿಲ್ಲುದಿಲ್ಲ, ನಿನ್ನ ಬದುಕೆಂಬ ಟೇಬಲ್ ಕೂಡ ಮುರಿದು ಬೀಳ್ತದ. ಅದಕ್ಕೆ ನೀನ್ ಏನ್ ಮಾಡ್ಬೇಕು ಅಂತ ಕೇಳಿದ್ರ ಧರ್ಮದ ಅರ್ಥವನ್ನು ಗಳಿಸು, ಕಾಮವನ್ನು ಪಡ್ಕೋ, ಧರ್ಮದ ರೇಸೆಯನ್ನು ಮೀರಬಾರದು. ನಿನಗೆ ಕೊನೆಗೆ ಪುಣ್ಯಾತ್ಮರ ಬಹಳ ಮಂದಿ ಹೇಳ್ತಾರ, ಬರಾಗೇನು ತಂದಿಲ್ಲ ಹೋಗಾಗೇನು ಒಯ್ದಿಲ್ಲ ಅಂತಾರ. ಬರಾಗ ತಗೊಂಡ ಬಂದಿದಿ, ಏನ್ ತಗೊಂಡು ಬಂದಿದೆ ಅಂತ ಕೇಳಿದ್ರ ಕರ್ಮದಿಂದ ಜನ್ಮೆತ್ತಿ ಬಂದಿದಿ, ಪೂರ್ವ ಜನ್ಮದ ಕರ್ಮದಿಂದ ಜನ್ಮೆತ್ತಿ ಬಂದಿದಿ. ಹೋಗೋ ಕಾಲಕ್ಕೆ ನಿನ್ನ ಜೊತೆಯಾಗಿ ಪಾಪ ಪುಣ್ಯನ ತೆಗೆದು ಹೋಗ್ಕೊಂಡು ಹೋಗ್ತಕ್ಕಂಥದ್ದು. ನೀವು ನೋಡಿರ್ಬೇಕ್ರ, ಬಹುತೇಕ ಮನಿಯೊಳಗೆ ಅಪ್ಪ ತೀರ್ಕೊಂಡಿರ್ತಾನ. ಅಪ್ಪ ತೀರ್ಕೊಂಡ ಬಳಕ ಅಪ್ಪನ ತಲೆ ಮೇಲೆ ಇರ್ತಕ್ಕಂಥ ಪಟಕ ತಂದು ಹಿರಿ ಮಗನ ತಲೆ ಮೇಲೆ ಇಡ್ತಾರ. ಆ ಬಹುತೇಕ ಹೆಗಲು ಕೊಡ್ತಾರ, ಕಂಬಳಿ ಹೊರತಾರ, ಕಟ್ಟಿಗೆ ಹೊಡ್ತಾರ, ಎಲ್ಲಾನು ಮಾಡ್ತಾರ. ಕೊನೆ ಗಳಿಗೆ ಒಳಗ ಅಗ್ನಿ ಸ್ಪರ್ಶ ಮಾಡ್ತಕ್ಕಂಥ ಪ್ರಸಂಗ ಬರ್ತದ. ಅವ್ರ ಮಗನಿಗೆ ಕರ್ರಿ ಅಂತಾರ, ಅಂತಾರಿಲ್ಲ. ಹೆಣ ಹೊತ್ತುಕೊಂಡು ಬಂದವ್ರು ಪಬ್ಲಿಕ್ ಸಾರ್ವಜನಿಕ ಮಾಡ್ತದ, ಕಟ್ಟಿಗೆ ತರೋದು ಮಾಡ್ತದ, ಒಟ್ಟುದು ಮಾಡ್ತದ, ಏನೆಲ್ಲ ಮಾಡ್ತದ. ಕೊನೆಗೆ ಬೆಂಕಿ ಹಚ್ಚು ಪ್ರಸಂಗ ಬಂದಾಗ ಮಗನ ಯಾಕೆ ಕರಿ ಅಂತಾರ್ರಿ? ಈ ಪುಣ್ಯಾತ್ಮ ಪಾಪ ಮಾಡ್ಯಾನೋ ಪುಣ್ಯ ಮಾಡ್ಯಾನೋ ಏನೋ ಗೊತ್ತಿಲ್ಲ, ಅದೆಲ್ಲವ ಅವ್ರ ಮಕ್ಕಳಿಗೆ ಹೋಗಲಿ, ನಮಗ ಬೇಕಾಗಿಲ್ಲ ಅಂತಕ್ಕಂಥದನ್ನ. ಅದಕ್ಕೆ ನೀ ಮಾಡಿದ ನೀನೇ ಉಣ್ಣು ಅಂತ ಹೇಳ್ತಾರ. ಆ ಪಾಪ ಪುಣ್ಯ ಅವ್ರ ಸಂಗಟ ಹೋಗ್ಲಿ, ಅವ್ರ ಮಗನಿಗೆ ಕರೆದು ಬೆಂಕಿ ಹಚ್ಚು ಅಂತಕ್ಕಂಥ ಮಾತು ಹೇಳ್ತಾರ. ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು ಪುಣ್ಯಾತ್ಮರೇ. ಬದುಕು ಅಂತಕ್ಕಂಥದನ್ನ ಪುಣ್ಯಾತ್ಮರ ಅನುಭವಿಸಲಿಕ್ಕೆ ಬಂದಿರತಕ್ಕಂಥ ಆ ಬದುಕು ಅಂತಕ್ಕಂಥದ್ದು ಮಾತುಗಳು ಅಂತಕ್ಕಂಥದ್ದು ಹೇಳ್ತಾರ. ನಿನ್ನಿನ ದಿವಸ ಹೇಳಿ ನಾನು ಪುಣ್ಯಾತ್ಮರೇ ಏಳು ಸೂತ್ರಗಳು ತಿಳ್ಕೊಂಡು ಬಸವಣ್ಣ ಬದುಕೆಂಬ ಬಾಳಿಗೆ, ನಮ್ಮ ಬದುಕಿಗೆ ಸಂವಿಧಾನ ಕೊಟ್ಟ ಬಸವಣ್ಣ. ಎಂಥ ಸಂವಿಧಾನ ಕೊಟ್ಟ ಅಂತ ಕೇಳಿದ್ರೆ ಪುಣ್ಯಾತ್ಮ ಅಂಬೇಡ್ಕರ್ ಅವರು ಪ್ರತಿಯೊಂದು ಜನಾಂಗಕ್ಕೆ, ಪ್ರತಿಯೊಂದು ಮಾನವ ಕುಲಕ್ಕೆ ಇಂಥ ಸೌಲಭ್ಯ ಸಿಗಬೇಕಂತ ತಿಳ್ಕೊಂಡು ಆ ಸಂವಿಧಾನ ಕೊಟ್ರೆ, ಬಸವಣ್ಣ ಎಂಥ ಸಂವಿಧಾನ ಕೊಟ್ಟ ಅಂತ ಕೇಳಿದ್ರ ಈ ಮಾನವನ ಬದುಕಿಗೆ ಸಂತೋಷ, ನೆಮ್ಮದಿ, ಆನಂದವನ್ನು ಪಡೆದುಕೊಂಡು ಕೊನೆಗೆ ಪುಣ್ಯಾತ್ಮರ ಸರ್ವದುಃಖ ನಿವೃತ್ತಿ ಪರಮಾನಂದದ ಪ್ರಾಪ್ತಿಗೆ ಹೋಗಿ ಮುಟ್ಟಬೇಕಾಗಿತ್ತಂದ್ರ ಬಸವಣ್ಣ ಹೇಳಿರ್ತಕ್ಕಂಥ ಸಂವಿಧಾನವನ್ನು ನಿನ್ನ ಬದುಕಿನಲ್ಲಿ ಬಳ ಅಳವಡಿಸ್ಕೊಡ್ಬೇಡಪ್ಪ. ಅಳವಡಿಸ್ಕೊಂಡು ಬಿಟ್ಟಿ ಅಂತ ಕೇಳಿದ್ರ ಅದಕ್ಕೆ ಹೇಳಿದ್ರು ಏಳು ಸೂತ್ರಗಳು, ಕಳಬೇಡ, ಕೊಲಬೇಡ, ಎರಡು ಮಾತುಗಳನ್ನು ಚಿಂತನ ಮಾಡಿ. ಕಳಬೇಡ, ಕೊಲಬೇಡ, ಉಸಿಯ ನುಡಿಯಲು ಬೇಡ ಅಂತಕ್ಕಂಥ ಮಾತು ಹೇಳ್ತಾನೆ. ಉಸಿಯ ನುಡಿಯಲು ಬೇಡ, ಸುಳ್ಳು ಹೇಳಕ್ಕೆ ಹೋಗಬೇಡಪ್ಪ. ಮಾತಾಡುವ ಶಕ್ತಿ, ಮಾತಾಡತಕ್ಕಂಥ ವಾಣಿ ಅಂತಕ್ಕಂಥದ್ದು ಮನುಷ್ಯ ಜನ್ಮಕ್ಕೆ ಮಾತ್ರ ಕೊಟ್ಟನು, ಮತ್ಯಾವುದು ಕೊಟ್ಟಿಲ್ಲ. ಭಾಳ ಮಂದಿ ಹೇಳ್ತಾರೆ, ಅವ್ರ ಜೋಡಿ ನಾ ಮಾತಾಡಂಗಿಲ್ಲ, ನನ್ನ ಜೋಡಿ ಅವ್ರು ಮಾತಾಡಂಗಿಲ್ಲ. ಈ ಮಾತಾಡೋರ್ ಕಂಪನಿ ಸುಮ್ಮ ದೇವ್ರು ಮೂಕ್ ಮಾಡಿಬಿಟ್ಟಿದ್ರೆ ನಡೀತಿತ್ತು ನನ್ನಂಗ. ಮಾತನಾಡ್ಬೇಕು, ಸುಳ್ಳು ಅಂತಕ್ಕಂಥದ್ದು ಹೇಳ್ಬೇಡತ್ತ ಪುಣ್ಯಾತ್ಮರೇ. ಈ ಮಾತಿನೊಳಗೆ ಸುಳ್ಳೆಂಬ ಮುಳ್ಳು ಬಂತಂದ್ರ ಅಲ್ಲಿ ಕೆಟ್ಟ ಹೋಗ್ತದತ್ತ. ಅದಕ್ಕೆ ಮಾತು ಪುಣ್ಯಾತ್ಮರ ಮಾತಿರ್ಲಿಲ್ಲ ಜಗತ್ತ ಮೂಕಾಗ್ತಿತ್ತು, ಜಗತ್ತ ಮೌನ ಆಗ್ತಿತ್ತು. ಅದಕ್ಕೆ ಬಸವಣ್ಣ ಹೇಳಿದ, ಉಸಿಯ ನುಡಿಯಲು ಬೇಡ. ಮಾತಿನೊಳಗೆ ಸುಳ್ಳು ಅಂತಕ್ಕಂಥದ್ದು, ಸುಳ್ಳೆಂಬ ಮುಳ್ಳು ಬಂತಂದ್ರ, ಈ ಪ್ರಪಂಚ ಅಂತಕ್ಕಂಥದ್ದು ಇದರೊಳಗೆ ಸುಳ್ಳು ಅಂತಕ್ಕಂಥ ಮುಳ್ಳು ಬಂತಂದ್ರ ಪುಣ್ಯಾತ್ಮರೇ, ಅದಕ್ಕೆ ಚುಚ್ಚಿತ್ತಂದ್ರ ನಂಜಾಗುದ ನಂಜಾಗುದ. ಅದಕ್ಕ ಆ ಸುಳ್ಳೆಂಬ ಮುಳ್ಳನ್ನು ತೆಗೆದು ಹೋಗಿದೆ ಅಂದ್ರ ನೀನು ಲೋಕದಾಗ ಏನಾಗ್ತದ ಅಂತ ಕೇಳಿದ್ರೆ ಕೀರ್ತಿ ಯಾರು ನಂಬುದಿಲ್ಲ. ಏ ಸುಳ್ಳು ಹೇಳ್ತದ ಬಿಡು, ಸುಳ್ಳು. ಅದಕ್ಕೆ ಬಸವಣ್ಣ ಹೇಳಿದ ಮಾತೆಂಬುದು ಅಲ್ಲಮರು ಬರಿತಾರ, ಮಾತೆಂಬುದು ಜ್ಯೋತಿರ್ಲಿಂಗ, ಮಾತವೇ ಲಿಂಗ ತಿಳ್ಕೊಂಡು ಬಸವಣ್ಣ ಹೇಳ್ತಾರೆ ಪುಣ್ಯಾತ್ಮರೇ. ಒಂದು ಸಂದರ್ಭ ನಿಮಗೆ ನೆನಪಿಗೆ ತಂದು ಕೊಡ್ತಾನೆ. ಮಾತಿನೊಳಗೆ ಎಂಥ ಶಕ್ತಿ ಐತೆ ಅಂತ ಕೇಳಿದ್ರೆ, ಮನೆಯೊಳಗೆ ತಾಯಿ ಒಂದು ಆಕಳ ಸಾಕಿದ್ರು. ಮನೆಯೊಳಗೆ ತಾಯಿ ಒಂದು ಆಕಳ ಸಾಕಿದಳು. ಸಾಯಂಕಾಲ ಆರು ಗಂಟೆ ಆಯ್ತಾರ ಮನೆಗೆ ಆಕಳು ಬರ್ತಿತ್ತು. ಬಂದ ತಕ್ಷಣ ಏನ್ ಮಾಡ್ತಾಳೆ ಅಂತ ಕೇಳಿದ್ರ, ನೀರ್ ತೆಗೆದುಕೊಂಡು ಕರು ಬಿಟ್ಟು ಆ ಆಕಳ ಕರನ ಎಳೆದ ಕಟ್ಟಿ ಮೊದಲು ಪಾದ ತೊಳಿತಳು, ಹಣೆ ಮೇಲೆ ಕುಂಕುಮ ಹಚ್ತಿದ್ಲು, ಒಂದಿಷ್ಟು ಹೂವಿಟ್ಟು ನಮಸ್ಕಾರ ಮಾಡ್ತಿದ್ಲು, ಆಮೇಲೆ ಹಾಲು ಕರಿತಿದ್ಲು. ದಿನನಿತ್ಯ ತನ್ನ ವ್ಯವಹಾರ ನಡೆದಿತ್ತು. ಆಕಳಿಗೆ ಒಂದ್ ದಿವ್ಸಕ್ಕೆ ಮೇವು ಕೊಟ್ಟಿಲ್ಲ, ನೀರು ಕೊಟ್ಟಿಲ್ಲ, ಉಂಡಿದೇನ್ ಕೇಳಿಲ್ಲ, ತಿಂದಿದೇನ್ ಕೇಳಿಲ್ಲ. ಆದ್ರೂ ಪುಣ್ಯಾತ್ಮನ ಆಕಳ ಸರಿಯಾದ ಸಮಯಕ್ಕೆ ಬಂದು ಹಾಲು ಕೊಡ್ತಿತ್ತು. ಒಂದಾನೊಂದ್ ದಿವ್ಸ ಏನಾಗ್ತದ ಅಂತ ಕೇಳಿದ್ರ, ಆಕಳಿಗೆ ಕಾಡಿನ ಸಂಘ ಆಗ್ತದ. ಕಾಡಿನೊಳಗೆ ಹೋಗ್ಬಿಡ್ತದ, ಸಾಕಷ್ಟು ಮೇವು ಸಿಕ್ತು, ಹೊಟ್ಟೆ ತುಂಬ ತನ್ನ ಉದರ ಪೋಷಣವನ್ನು ಮಾಡ್ಕೊಂತು. ಆ ಕಾಡಿನ ಆಕಳ ದೋಸ್ತಿ ಆಯ್ತು. ಮನೆ ಆಕಳ ಹೇಳ್ತು, ನಾನು ಮನೆಗೆ ಹೋಗ್ಬೇಕು. ಕಾಡ ಆಕಳ ಕೇಳ್ತದ, ಮನೆಗೆ ಹೋದ ಬಳಕ ಯಾರು ನಿನ್ನ ಕರೆದು ಕಟ್ತಾರ, ತುರುಷ್ ಮೇವು ಹಾಕ್ತಾರ, ಯಾಕೆ ಹೋಗ್ತಿ? ಆ ಸುಂದರವಾದಂಥ ಮಾತು ಹೇಳ್ತದ ಆ ಮನೆ ಆಕಳ, ನಾನು ನನಗೆ ಕಷ್ಟ ಸುಖ ಕೇಳ್ತಾರತ್ತ ಮನೆಗೆ ಹೊಂಟಿಲ್ಲ, ನಾನು ಸುಖದಿಂದ ನೋಡ್ಕೋತಾರ ಅನ್ನೋ ಗೊಡವೆದಿಂದ ಮನೆಗೆ ಹೊಂಟಿಲ್ಲ, ನಾನು ಯಾಕೆ ಮನೆಗೆ ಹೋಗ್ತಾ ಇದ್ದೇನೆ ಅಂತಕ್ಕಂಥ ಒಂದೇ ಒಂದು ಮಾತು ನನ್ನ ಹೃದಯಕ್ಕೆ ತಟ್ಟೆದ, ಮನಸ್ಸಿಗೆ ನಾಟ್ಯದ. ಅದು ಮಾತು ಯಾವುದು ಅಂತ ಕೇಳಿದ್ರೆ, ತಾಯಿ ನಿತ್ಯ ನನ್ನ ಹಾಲು ಕರಿತಕ್ಕಂಥ ಸಂದೊಳಗ ಪಾದಕ್ಕೆ ನೀರ್ ಹಾಕಿ ಹಣೆಗೆ ನೀರು ಹಚ್ಚಿ ಕುಂಕುಮಿಡು ಕಾಲಕ್ಕ ಆ ತಾಯಿ ಹೇಳ್ತಾಳ, ನೀ ನನ್ನ ಪಾಲಿನ ದೇವತೆ, ನೀ ನನ್ನ ಪಾಲಿನ ದೇವತೆ ಅಂತಕ್ಕಂಥ ಒಂದೇ ಒಂದು ಮಾತಿನ ಸಲುವಾಗಿ ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂತಕ್ಕಂಥ ಮಾತು ಆಕಳು ಹೇಳ್ತದಂತ. ಮಾತಿನಿಂದ ಪುಣ್ಯಾತ್ಮರೇ ಹಗೆಯದ, ಮಾತಿನಿಂದ ನಗೆಯದ. ಆ ಮಹಾಭಾರತ ಆದ ಎದ್ರಿಂದ್ರಿ ಮಾತಿನಿಂದ ಆಗ್ಯದ. ಯಾಕಂದ್ರ ಪುಣ್ಯಾತ್ಮರೇ ಹೇಳ, ದುರ್ಯೋಧನ ಬಂದ, ಅಲ್ಲಿ ಏನಾಗಿತ್ತು ಅಂತಂದ್ರೆ ಕನ್ನಡಿ ಹಾಗಿದ್ದು ಪರ್ಸಿಗಳ ತೆಳಗಿರ್ತಕ್ಕಂಥ ಟೈಲ್ಸ್ ಅಂತಿರ್ಲ ನೀವು. ಬಹುತೇಕ ಅವನಿಗೆ ಏನ್ ಹಾಕ್ಬಿಡ್ತೀವಿ ಅಂತ ಕೇಳಿದ್ರೆ ತುಪ್ಪದ ಹಾಗವೆಲ್ಲ ಮಿಸ್ತಿದ್ದು, ಎಣ್ಣೆ ಬಿದ್ದತೆ ತಿಳ್ಕೊಂಡು ದಾಟ್ಲಿಕ್ಕೆ ಹೋದ. ಅವಾಗ ದ್ರೌಪದಿ ಸುಮ್ಮರ್ಲಿಲ್ಲ, ಅಂಧಸ್ಯ ಪುತ್ರ ಅಂಧಹ ಅಂತಕ್ಕಂಥ ಮಾತು ಹೇಳಿಬಿಟ್ಲು. ಅದೇ ಪುಣ್ಯಾತ್ಮ ಮಾತ ಮಹಾಭಾರತಕ್ಕೆ ಕಾರಣ ಆಯ್ತು ಅಂತಕ್ಕಂಥ ಮಾತು ಹೇಳ್ತಾರೆ. ಅದಕ್ಕೆ ಬಸವಣ್ಣ ಹೇಳಿರ್ತಕ್ಕಂಥ ಸೂತ್ರ ಏನು ಅಂತ ಕೇಳಿದ್ರ, ಉಸಿಯ ನುಡಿಯಲು ಬೇಡ, ಸುಳ್ಳು ಹೇಳಲಿಕ್ಕೆ ಹೋಗ್ಬೇಡಪ್ಪ. ಸತ್ಯ ಹರಿಶ್ಚಂದ್ರ ಏನ್ ಮಾಡಿದ? ಸತ್ಯಕ್ಕಾಗಿ ಪುಣ್ಯಾತ್ಮರವನ ಉಸಿರು ಉಸಿರನ್ನು ಕೂಡ, ಎಂಥ ಕಷ್ಟ ಬಂದ್ರು ಕೂಡ ಮಾಡಿಕೊಂಡ ಹೆಂಡತಿಯನ್ನು ಮಾರಿಬಿಟ್ಟ. ಕೊನೆಗೆ ಮಗನ ತೀರಿದಂತ ಸಂದರ್ಭದೊಳಗೆ ಸ್ಮಶಾನದಲ್ಲಿ ಮಗನನ್ನು ತಂದು ಬಿದ್ದಿರ್ತಕ್ಕಂಥ ಕಟ್ಟಿಗೆಯನ್ನು ಜೋಡಿಸಿ ಶವ ಸಂಸ್ಕಾರ ಮಾಡ್ತಕ್ಕಂಥ ಸಂದರ್ಭದೊಳಗ ಆ ಪುಣ್ಯಾತ್ಮ ಕೇಳ್ತಾನ, ಇಲ್ಲಿ ಕರ ತುಂಬಬೇಕು, ಬಾಡಿಗೆ ತುಂಬಿದಾಗ ಮಾತ್ರ ಈ ಹೆಣದ ಅಂತ್ಯವನ್ನು ಮಾಡ್ಲಿಕ್ಕೆ ಸಾಧ್ಯದ, ಪರ್ಮಿಷನ್ ಕೊಡಾಕ್ ಬರ್ತದೆ. ಇಲ್ಲಂದ, ನನ್ನ ಬಲ್ಲಿ ಏನೂ ದುಡ್ಡಿಲ್ಲ, ಏನು ಕೊಡ್ಲಿ ಅಂದ. ಎದಕ್ಕಾಗಿ? ಸತ್ಯಕ್ಕಾಗಿ. ಅದಕ್ಕೆ ಹೇಳ್ತಾರಲ್ಲ, ಸತ್ಯ ಹರಿಶ್ಚಂದ್ರ ಅಂತ ಗಾಳಿ ಬರ್ತೈತಿ ತಿಳ್ಕೊಂಡು ಹಿರಿಯರು ಹೇಳ್ತಿದ್ರು. ಇವತ್ತಿಗೆ ಉಳ್ದದಿಲ್ಲ, ಯಾವ ಕಾಲಕ್ಕಾಗಿ ಅನ್ನೋ ಗೊತ್ತಿಲ್ಲ. ದೇವರು ದೇವರು ಅಂತ ಕೇಳಿದ್ರೆ ಯಾವುದು ಪುಣ್ಯಾತ್ಮರೇ? ಯಾವುದು ಸತ್ಯದ, ಯಾವುದು ಸತ್ಯದ ಪುಣ್ಯಾತ್ಮರೇ? ಸದಾವ ಕಾಲ, ಮೂರು ಕಾಲದೊಳಗ ನಿರಂತರವಾಗಿ ಮೂರು ಕಾಲದೊಳಗ ವರ್ತಮಾನ, ಭೂತಕಾಲ, ಭವಿಷ್ಯತ್ ಕಾಲ ಅಂತ ಕರಿ ಕರಿತೀವಿ. ಜಾಗ್ರ, ಸ್ವಪ್ನ, ಸುಸುಪ್ತಿ ಅಂತ ಕೂಡ ಕರಿತೀವಿ. ಮೂರು ಕಾಲದೊಳಗ ಸತ್ಯವಾಗಿರ್ತಕ್ಕಂಥ ವಸ್ತುಕ ಪುಣ್ಯಾತ್ಮರ ದೇವರು ಅಂತ ಕರೀತಾರೆ, ದೇವರು ಅಂತ ಕರೀತಾರ. ಅದುವೇ ಸತ್ಯ ಅಂತಕ್ಕಂಥದ್ದು ಹೇಳ್ತಾರ.